ಮನವೇ ನೀ ಅನಂತ ಆಕಾಶ. ಮನಸ್ಸಿಟ್ಟು ಕಿವಿ ಕೊಡಿ, ನಿಮ್ಮ ಮನಸ್ಸಿಗೆ ನಿಮ್ಮಾಪ್ತನ ಪಿಸುಮಾತು. ಮನವೇ ನೀ ಅನಂತ ಆಕಾಶ. ಈ ಮನಸ್ಸಿನ ವಿಚಾರದಲ್ಲಿ ತುಂಬ ಗಮನಿಸ್ಕೊಳ್ಬೇಕಾಗಿರೋದು ಏನು ಅಂತಂದರೆ, ನಿರ್ಧಾರ ತೆಗೆದುಕೊಳ್ಳುವ ಸಾಮರ್ಥ್ಯ ಮತ್ತು ಆದ್ಯತೆಗಳನ್ನು ಅಥವಾ ಪ್ರಾಮುಖ್ಯತೆಗಳನ್ನು ಗುರುತಿಸುವುದು. ಈ ಎರಡು ನಮ್ಮ ಜೀವನವನ್ನು ರೂಪಿಸುವಂತಹ ಮಹತ್ವವಾದಂತಹ ಸ್ಕಿಲ್ಸ್, ಕೌಶಲ್ಯಗಳು. ಜೀವನದಲ್ಲಿ ನಾವು ತೆಗೆದುಕೊಳ್ಳುವ ಪ್ರತಿಯೊಂದು ನಿರ್ಧಾರವೂ ಒಂದು ದಿಕ್ಕು ತೋರಿಸುವ ಸೂಚಕದಂತೆ ಅಥವಾ ಮಾರ್ಗದರ್ಶಿಯಂತೆ ಕೆಲಸ ಮಾಡ್ತದೆ. ಸರಿಯಾದ ನಿರ್ಧಾರ ಸಾಮರ್ಥ್ಯ ಇಲ್ಲದೆ ಹೋದರೆ ನಮ್ಮ ಬದುಕಿಗೆ ಅಗತ್ಯವಿರುವಂತಹ ಅವಕಾಶಗಳು ನಮ್ಮ ಕೈ ತಪ್ಪುತ್ತವೆ, ಶಕ್ತಿ ನಷ್ಟ ಆಗ್ತದೆ, ಅನಗತ್ಯವಾಗಿ ನಾವು ಒತ್ತಡಗಳನ್ನು ಹೇರ್ಕೊಳ್ತೇವೆ. ಉತ್ತಮ ನಿರ್ಧಾರ ಸಾಮರ್ಥ್ಯ ಇರುವವರು ಪರಿಸ್ಥಿತಿಯನ್ನು ವಾಸ್ತವವಾಗಿ ನೋಡ್ತಾರೆ. ಉತ್ತಮ ಪ್ರತಿಫಲ ಮತ್ತು ಸಾಧ್ಯತೆ ಬಾಧ್ಯತೆಗಳನ್ನೆರಡನ್ನೂ ತೂಗಿ ನೋಡಿ ತಮ್ಮ ವ್ಯಾಲ್ಯೂಸ್ಗಳಿಗೆ ಸರಿ ಹೋಗುವಂತಹ ಆಯ್ಕೆಗಳನ್ನು ಮಾಡಿಕೊಳ್ತಾರೆ. ಇದು ಆತ್ಮವಿಶ್ವಾಸವನ್ನು ಕೂಡ ಕಲಿತಾರೆ ಮತ್ತು ಜೀವನದ ಮೇಲೆ ತಮ್ಮ ನಿಯಂತ್ರಣದ ನಿಯಂತ್ರಣವನ್ನು ಕೂಡ ಸಾಧಿಸ್ತಾ ಹೋಗ್ತಾರೆ. ಅದರಂತೆಯೇ ಆದ್ಯತೆ ಮತ್ತು ಪ್ರಾಮುಖ್ಯತೆ ಗುರುತಿಸುವಿಕೆ ಕೂಡ ದಿನನಿತ್ಯದ ಕೆಲಸ. ಎಲ್ಲ ಕೆಲಸಗಳು ಸಮಾನವಾಗಿರಲ್ಲ. ಯಾವುದೋ ಒಂದು ಅರ್ಜೆಂಟು, ಯಾವುದೋ ಒಂದು ಮುಖ್ಯ, ಯಾವುದೋ ಒಂದು ಬಿಡಬೇಕಾಗಿರೋದು ಅಂತ ಅರಿವು, ಇವೆಲ್ಲ ಒಂದು ಕನ್ಫ್ಯೂಷನ್ಸ್ ಇರುತ್ತೆ. ಆದ್ಯತೆ ಕೊಡುವವರು ಏನು ಮಾಡ್ತಾರೆ ಅಂದರೆ ಸಮಯ ಉಳಿಸ್ತಾರೆ, ಒತ್ತಡ ಕಡಿಮೆ ಮಾಡ್ತಾರೆ ಮತ್ತು ಅದನ್ನು ಸರಾಗವಾಗಿ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ತುಂಬ ಜನಗಳಿಗೆ ಡಿಸೈಡ್ ಮಾಡೋದ್ರಲ್ಲಿನೇ ಗೊಂದಲ ಆಗೋದು, ಏನು ಮಾಡೋದು ಅಂತ ಗೊತ್ತಾಗಲ್ಲ, ಕನ್ಫ್ಯೂಷನ್. ಅವರಿಗೆ ಮಾನಸಿಕವಾಗಿ ಒಂದು ಮನೋವೈಜ್ಞಾನಿಕವಾಗಿ ಅದನ್ನು ಗಮನಿಸಬೇಕು. ಯಾವ ವ್ಯಕ್ತಿಗೆ ನಿರ್ಧಾರ ತೆಗೆದುಕೊಳ್ಳುವುದು ಅಥವಾ ಪ್ರಿಯಾರಿಟಿ ಬೇಸ್ಡ್ ಕೆಲಸಗಳನ್ನು ಮಾಡೋದು, ಜೀವನದಲ್ಲಿ ಯಾವುದು ಮೊದಲು ಯಾವುದು ನಂತರ ಅಂತ ಗುರುತಿಸೋದು, ಮತ್ತೊಮ್ಮೆ ಕಷ್ಟ ಆಗ್ತಿದ್ರೆ ಅದು ಏನು ಅದನ್ನೇ ಅದನ್ನು ತುಂಬ ಮಾನಸಿಕ ಸಮಸ್ಯೆ ಅಂತಲ್ಲ, ಆದರೆ ಕೆಲವು ಸಲ ಅದನ್ನು ಗಂಭೀರವಾಗಿ ಗಮನಿಸ್ಕೊಳ್ಬೇಕು. ಸಾಮಾನ್ಯವಾಗಿ ಈ ಸಮಸ್ಯೆಯ ಮೂಲದಲ್ಲಿ ಎಕ್ಸಿಕ್ಯೂಟಿವ್ ಫಂಕ್ಷನ್ ಅಂತ ಕರಿತೀವಲ್ಲ, ಮೆದುಳಿನ ಸಾಮರ್ಥ್ಯ ಕುಂದಿರತ್ತೆ. ಅದು ಕಾರಣ, ಅದು ಕಾಣಬಹುದು. ಅದು ಅದು ವ್ಯಕ್ತಿಗಳಲ್ಲಿ ಯೋಜನೆ ಇರಲ್ಲ, ಕ್ರಮಬದ್ಧತೆ, ಸಮಯ ನಿರ್ವಹಣೆ, ಆಯ್ಕೆ ಪ್ರಕ್ರಿಯೆ ಇದೆಲ್ಲನ ವ್ಯತ್ಯಾಸ ಆದಾಗ ವ್ಯಕ್ತಿಗಳು ಸಿಕ್ಕಾಪಟ್ಟೆ ಕನ್ಫ್ಯೂಷನಲ್ಲಿ ಸಿಗ್ತಾರೆ. ಕೆಲವು ಸಂದರ್ಭಗಳಲ್ಲಿ ಇದು ಸ್ವತಂತ್ರವಾಗಿ ಕಾಣಿಸ್ಬೋದು, ಕೆಲವು ಸಂದರ್ಭಗಳಲ್ಲಿ ಬೇರೆ ಬೇರೆ ಸಮಸ್ಯೆಗಳ ಜೊತೆಯಲ್ಲಿ ಕೂಡ ಇದು ಕಾಣಿಸಬಹುದು. ಸಾಮಾನ್ಯವಾಗಿ ಎ ಡಿ ಹೆಚ್ ಡಿ ನಲ್ಲಿ ಇರ್ತದೆ. ಈ ಸ್ಥಿತಿಯಲ್ಲಿರುವವರು ಎಲ್ಲ ಕೆಲಸಗಳು ಒಂದೇ ತರಹದ ತುರ್ತು ಏನೋ ಆ ಥರದಲ್ಲಿ ಇರೋ ಹಂಗೇನೆ ಕೆಲಸ ಮಾಡ್ತಾ ಇರ್ತಾರೆ. ಅವರಿಗೆ ಆದ್ಯತೆನೇ ಗೊತ್ತಿರಲ್ಲ. ಆ ಡೊಪಮೈನ್ ವ್ಯವಸ್ಥೆಯ ವ್ಯತ್ಯಾಸವೇ ಈ ಗೊಂದಲಕ್ಕೆ ಅವರಿಗೆ ಕಾರಣ ಆಗುತ್ತೆ. ಮತ್ತೊಂದು ಪ್ರಮುಖ ಕಾರಣ ಅಂತಂದರೆ ಈ ಆಂಗ್ಸೈಟಿ ಡಿಸಾರ್ಡರ್. ಆತಂಕ ಹೆಚ್ಚಿದಾಗ ಏ ತಪ್ಪು ನಿರ್ಧಾರ ಮಾಡಿಬಿಟ್ರೆ ಏನು ಮಾಡೋದು ಅಥವಾ ಇನ್ನೇನು ಮಾಡೋದು ಅಂತ ಅಂದ್ಬಿಟ್ಟು ಅವರು ಆಲೋಚನೆ ಮಾಡ್ತಿರ್ತಾರೆ. ಇದರಿಂದ ಡಿಸಿಷನ್ ಪ್ಯಾರಾಲಿಸಿಸ್ ಅಂತ ಕರಿತೀವಿ, ಅದು ಕೂಡ ಆಗುತ್ತೆ. ಕೆಲವರಿಗೆ ಡಿಪ್ರೆಷನ್ ಇದ್ದಾಗ ನಿರ್ಧಾರ ಸಾಮರ್ಥ್ಯ ಕಡಿಮೆ ಆಗತ್ತೆ. ಎಲ್ಲ ಕೆಲಸಗಳು ಕೂಡ ಭಾರವಾಗಿದೆ ಅಂತ ಅನ್ನಿಸ್ತಾ ಇರ್ತದೆ. ಏನು ಮಾಡಬೇಕು ಏನು ಬಿಡಬೇಕು ಅಂತಲೇ ಅವರಿಗೆ ಗೊತ್ತಾಗೋದಿಲ್ಲ. ಮತ್ತು ಕೆಲವರಲ್ಲಿ ಓ ಸಿ ಡಿ ಅಂದರೆ ಗೀಳಿನ ಲಕ್ಷಣಗಳಿದ್ದರೆ ನಿರಂತರವಾಗಿ ಅನುಮಾನಗಳು ಬರ್ತಾ ಇರ್ತದೆ. ಪದೇ ಪದೇ ಅದನ್ನು ಟೆಸ್ಟ್ ಮಾಡೋದು, ಚೆಕ್ ಮಾಡೋದು, ಮರುಪರಿಶೀಲನೆ ಮಾಡೋದು, ಈ ನಿರ್ಧಾರನ ತೆಗೆದುಕೊಳ್ಳೋದ್ರಲ್ಲಿ ವ್ಯತ್ಯಾಸಗಳಾಗ್ತಾ ಹೋಗ್ತದೆ. ಇನ್ನೂ ಕೆಲವರು ಇದಕ್ಕೆ ವಿಶ್ಲೇಷಣೆಯ ಮಾಡೋದ್ರಲ್ಲಿ ಗೊಂದಲ ಇರ್ತದೆ. ಅಂದರೆ ಡಿಸಿಷನ್ ಪ್ಯಾರಾಲಿಸಿಸ್ ಅಂತ ಅಂದ್ಬಿಟ್ಟು ಒಂದು ಸ್ಥಿತಿನಲ್ಲಿ ಸಿಕ್ಕಾಕೊಂಡಿರ್ತಾರೆ. ಅಂದರೆ ಹೆಚ್ಚು ಮಾಹಿತಿಯು ಹೆಚ್ಚು ಆಯ್ಕೆಗಳು ಇರುವ ಕಾಲದಲ್ಲಿ ಮೆದುಳು ತಾನೇ ಆಯ್ಕೆ ಮಾಡೋದಕ್ಕೆ ತಯಾರಾಗಿರೋದಿಲ್ಲ. ಎಷ್ಟೊಂದಿದೆ ಆಯ್ಕೆ, ಏನು ಮಾಡೋದು ಅಂತ ಗೊತ್ತಾಗೋದಿಲ್ಲ. ಒಟ್ಟಾರೆ ನಿರ್ಧಾರ ತೆಗೆದುಕೊಳ್ಳೋದಕ್ಕೆ ಆಗಬೇಕಾಗಿರೋದು ಮನಸ್ಸಿನ ಕಾರ್ಯವಿಧಾನ, ಭಾವಸ್ಥಿತಿ, ಮನೋವೈಜ್ಞಾನಿಕವಾದಂತಹ ವಿಷಯಗಳು, ಇದೆಲ್ಲದರ ಮೇಲೆ ಅದು ಅವಲಂಬಿತವಾಗಿರುತ್ತೆ. ಕಂಪ್ಯಾಷನೇಟಿಂದ, ತಿಳುವಳಿಕೆಯಿಂದ ಮತ್ತು ಸರಿಯಾದ ಮಾರ್ಗದರ್ಶನದಿಂದ ಈ ಸಮಸ್ಯೆಯನ್ನು ನಿವಾರಿಸ್ಕೊಳ್ಬಹುದು. ಈ ಇದರ ಸುಧಾರಣೆಗೆ ಕೆಲವು ಪರಿಣಾಮಕಾರಿ ಸಲಹೆಗಳು ಅಂತಂದರೆ ಎಫೆಕ್ಟಿವ್ ಆಗಿರುವಂಥದ್ದು ಮೂರು ಪ್ರಶ್ನೆಗಳದ್ದು ಮೆಥಡ್, ತ್ರೀ ಕ್ವೆಶನ್ಸ್ ಮೆಥಡ್. ಇದು ಈ ಕೆಲಸ ನನಗೆ ಏತಕ್ಕೆ ಮುಖ್ಯ, ಇದರ ಪರಿಣಾಮವೇನು, ಇದನ್ನು ಈಗಲೇ ಮಾಡಬೇಕಾ, ಈ ಮೂರು ಪ್ರಶ್ನೆಗಳನ್ನು ಮಾಡಿಕೊಂಡ್ರೆ ತಕ್ಷಣಕ್ಕೆ ಒಂದು ಸ್ಪಷ್ಟತೆ ಸಿಗತ್ತೆ. ಟಾಪ್ ಟಿ ತ್ರೀ ಅಂತ, ಟಾಪ್ ತ್ರೀ ಅನ್ನುವಂಥ ಒಂದು ದಿನನಿತ್ಯದ ನಿಯಮ ಇದು. ಪ್ರತಿದಿನ ಮುಖ್ಯವಾಗಿರೋ ಮೂರು ಕೆಲಸಗಳನ್ನ ಗುರುತು ಮಾಡ್ಕೊಳ್ಳೋದು. ಆ ಮೂರು ಕೆಲಸಗಳನ್ನು ಗುರುತು ಮಾಡಿಕೊಂಡು ನಂತರ ಮಿಕ್ಕಿದ್ದನ್ನೆಲ್ಲನೂ ಮಾಡ್ತಾ ಹೋಗೋದು. ಸನ್ ಹೋವರ್ ಪ್ರಿಯಾರಿಟಿಗಳದ್ದು ಬಾಕ್ಸಸ್ ಅಥವಾ ಚೌಕಟ್ಟು ಅಂತ ಹೇಳ್ತೀವಿ. ಇದರಲ್ಲಿ ಕೆಲಸಗಳನ್ನು ನಾಲ್ಕು ಭಾಗಗಳಾಗಿ ಹಂಚ್ಕೊಳ್ಬೇಕು. ಏನದು? ತುರ್ತು ಮತ್ತು ಮುಖ್ಯ, ಅಂದರೆ it is an emergency and important ಅನ್ನೋದು ಒಂದು ಫಸ್ಟ್ ಸೆಗ್ಮೆಂಟ್. ಇನ್ನೊಂದು ಪ್ರಶ್ನೆ ಎರಡನೇದು ಏನದು ಅಂತಂದರೆ, ಇದು ಇಂಪಾರ್ಟೆಂಟ್ ಹೌದು, ಆದರೆ ಎಮರ್ಜೆನ್ಸಿ ಅಲ್ಲ ಅನ್ನೋದು ಎರಡನೇದು. ಇನ್ನೊಂದು, ಇದು ಎಮರ್ಜೆನ್ಸಿ ನಿಜ, ಆದರೆ ಇಂಪಾರ್ಟೆಂಟ್ ಅಲ್ಲ.
ಇನ್ನೊಂದು, ಇದು ಇಂಪಾರ್ಟೆಂಟೂ ಅಲ್ಲ, ಎಮರ್ಜೆನ್ಸಿಯೂ ಅಲ್ಲ. ಈ ರೀತಿಯಾಗಿ ಇರುವಂತಹ ಈ ನಾಲ್ಕು ಬಾಕ್ಸ್ಗಳನ್ನ ಇಟ್ಟುಕೊಂಡ್ರೆ ನಮಗೆ ಕೆಲಸಗಳದ್ದು ಗೊಂದಲ ಕಡಿಮೆ ಆಗ್ತದೆ. ಇನ್ನೊಂದು two minutes law law of two minutes ಅಂತ. ಏನದು ಅಂತಂದರೆ, ಎರಡು ನಿಮಿಷಗಳಲ್ಲಿ ಮಾಡುವಂತಹ ಕೆಲಸಗಳನ್ನು ತಕ್ಷಣ ಪೂರ್ತಿ ಮಾಡೋದು. ಈಗ ಎರಡು ನಿಮಿಷದಲ್ಲಿ ಈ ಕೆಲಸ ಆಗಬೇಕು ಅಂದರೆ ಎರಡು ನಿಮಿಷದಲ್ಲಿ ಅದನ್ನು ಮಾಡಿಬಿಡಬೇಕು. ಆವಾಗ ನಿರ್ಧಾರ ಮಾಡುವ ಭಾರವನ್ನು ಕಡಿಮೆ ಮಾಡ್ತದೆ. ಇನ್ನು ಮನಃಶಾಂತಿಗೆ ಅಂತ ಹೇಳಿದ್ರೆ ಆಳವಾದಂತಹ ಉಸಿರಾಟ, ಸರಾಗವಾದಂಥ ಉಸಿರಾಟ, ವಾಕಿಂಗು, ಒಂದು ಥರ್ಟಿ ಸೆಕೆಂಡ್ಸ್ ಅಥವಾ ಒನ್ ಮಿನಿಟ್ ಮೌನ, ಮೌನವಾಗಿ ಇರೋದು. ಆವಾಗ ನಮಗೆ ನಿರ್ಧಾರದ ಮಟ್ಟವನ್ನು ಹೆಚ್ಚಿಸುತ್ತೆ. ಸರಿಯಾದ ನಿರ್ಧಾರ, ಆದ್ಯತೆಯನ್ನು ಗುರುತಿಸುವ ಕೌಶಲ್ಯಗಳೆರಡೂ ಶ್ರೀ ಯಶಸ್ಸು, ಸಮಾಧಾನ, ಇದಕ್ಕೆ ಅಗತ್ಯವಾಗಿರೋ, ಜೀವನಕ್ಕೆ ಅಗತ್ಯವಾಗಿರುವಂತಹ ಶಕ್ತಿಗಳು. ಆದ್ಯತೆ, priority, it is very important. ನಾವು ಪ್ರಿಯಾರಿಟೈಸ್ ಮಾಡುವುದನ್ನು ಕಲ್ತ್ಕೊಳ್ಬೇಕು. ಯಾವಾಗ ನಾವು ಆದ್ಯತೆಗಳನ್ನು ಗುರುತಿಸಲಿಕ್ಕೆ ಸಾಧ್ಯ ಆಗ್ತದೆಯೋ ಆಗ ನಮ್ಮ ಜೀವನದಲ್ಲಿ ಸಮಯ, ಶ್ರಮ, ಸಂಪನ್ಮೂಲಗಳು ವ್ಯರ್ಥ ಆಗೋದಿಲ್ಲ. Thank you. ಮನಸ್ಸಿರುವವರಿಗೆ ಮಾನಸಿಕ ಸಮಸ್ಯೆಗಳು ತಪ್ಪಿದ್ದೇನಲ್ಲ, ಹೃದಯ ಇರುವವರಿಗೆ ಭಾವನೆಗಳ ತೊಳಲಾಟವೂ ಕೂಡ ತಪ್ಪಿದ್ದೇನಲ್ಲ. ಸಂಘರ್ಷ, ಸಮಸ್ಯೆ, ಒತ್ತಡ, ಆತಂಕ, ಸಂಘರ್ಷ ಇವೆಲ್ಲವೂ ಇದ್ದೇ ಇರ್ತದೆ. ನಿಮ್ಮಲ್ಲಿ ಯಾವುದೇ ಪ್ರಶ್ನೆಗಳಿದ್ದರೆ, ಸಂದೇಹಗಳಿದ್ದರೆ, ಸಮಸ್ಯೆಗಳಿದ್ದರೆ, ಹೇಳಿಕೊಳ್ಳಲಾಗದ, ಯಾರೊಂದಿಗೂ ಹೇಳಿಕೊಳ್ಳಲಾಗದಂತಹ ವಿಷಯಗಳು ನಿಮ್ಮನ್ನು ಕಾಡ್ತಾ ಇದ್ದರೆ ನೀವು ನಮ್ಮೊಂದಿಗೆ ಬಹಳ ಮುಕ್ತವಾಗಿ ಹಂಚ್ಕೊಳ್ಳಿ. ಹೀಗೆ ಹಂಚ್ಕೊಳ್ಳೋದ್ರಿಂದ ಏನಾಗ್ತದೆಯೋ, ಐಡೆಂಟಿಟಿ ರಿವೀಲ್ ಆಗಿ ಎಲ್ಲ ವಿಷಯಗಳು ಗೊತ್ತಾಗತ್ತೇನೋ ಅನ್ನುವಂತಹ ಭಯ ಬೇಡ. ನಿಮ್ಮ ಗೋಪ್ಯತೆಯನ್ನು ಕಾಪಾಡುವುದು, ನಿಮ್ಮ ಐಡೆಂಟಿಟಿಯನ್ನು ನಾವು ರಿವೀಲ್ ಮಾಡದೇ ಇರುವುದು ನಮ್ಮ ನೈತಿಕ ಹೊಣೆಗಾರಿಕೆ ಆಗಿರ್ತದೆ. ಹಾಗಾಗಿ ನೀವು ಈ ಕೆಳಕಂಡಂತಹ ನಂಬರ್ಗೆ ನೀವು ವಾಟ್ಸಪ್ ಮೆಸೇಜ್ ಮಾಡಬಹುದು ಅಥವಾ ವಾಯ್ಸ್ ನೋಟ್ ಕೂಡ ಕಳಿಸ್ಕೊಡ್ಬಹುದು. ಯಾರಿಗೂ ಹೇಳಿಕೊಳ್ಳಲಾಗದಂತಹ ನಿಮ್ಮ ಸಮಸ್ಯೆಗಳನ್ನು ಹೇಳ್ಕೊಳ್ಳಿ. ನಿಮ್ಮ ಬಗ್ಗೆ ಆಗಲಿ, ನಿಮ್ಮ ಸಂಬಂಧಗಳ ಬಗ್ಗೆ ಆಗಲಿ, ಅಥವಾ ನಿಮ್ಮ ಮನೆಯವರ ಮಕ್ಕಳ ಬಗ್ಗೆ ಆಗಲಿ, ಯಾವುದಾದ್ರೂ ಸರಿಯೇ. ಇದಕ್ಕೆ ಒಂದು ಯಾವುದೋ ರೀತಿಯ ಒಂದು ಮಾರ್ಗೋಪಾಯ ಇರ್ತದೆ. ಸಾಧ್ಯವೇ ಇಲ್ಲ ಅಂತ ಅಂತ ಅನ್ನುವಾಗ the dead end ಅಂತ ಏನು ಇರೋದಿಲ್ಲ, ಬೇರೆ ಕಿಟಕಿಗಳು ತೆಗೆದಿರ್ತವೆ. Thank you.